ಪ್ರೀತಿಯ ವೀಕ್ಷಕರಿಗೆ Ranjitha S koppa ಮಾಡುವ ನಮಸ್ಕಾರಗಳು. ಇವತ್ತು ನಾನು ನಿಮ್ಮ ಮುಂದೆ ಒಂದು ವಿಶೇಷವಾದ ವ್ಲಾಗನ್ನು ಮಾಡಬೇಕು ಅಂತ ಬಂದಿದ್ದೀನಿ. ಜಗತ್ತಿನಾದ್ಯಂತ, ನಾಡಿನಾದ್ಯಂತ ಎಲ್ಲರೂ ಕೂಡ ಇವತ್ತು ಶ್ರೀರಾಮನ ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ. ಅದೆಷ್ಟೋ ವರ್ಷಗಳ ಕನಸನ್ನು ನಾವು ಇವತ್ತು ಈಡೇರಿಸ್ಕೊಳ್ತಾ ಇದ್ದೀವಿ. ಹಾಗೆ ಇವತ್ತು ನಮ್ಮ ಶಾಲೆಯಲ್ಲೂ ಕೂಡ ವಿಶೇಷವಾದ ರೀತಿಯಲ್ಲಿ ನಾವು ಶ್ರೀರಾಮ ಸ್ಮರಣೆಯನ್ನು ನಾವು ಮಾಡಿದ್ವಿ. ಅದು ಯಾವ ರೀತಿ ಮಾಡಿದ್ವಿ, ಏನೇನು ಮಾಡಿದ್ವಿ ಎಲ್ಲವನ್ನ ನಾನು ನಿಮಗೆ ಹಂತ ಹಂತವಾಗಿ ತಿಳಿಸ್ಕೊಡ್ತೀನಿ, ಬನ್ನಿ. ಮೊದಲನೇದಾಗಿ ನಾವು ಮಕ್ಕಳನ್ನೆಲ್ಲ ಒಟ್ಟಿಗೆ ಕೂರಿಸ್ಬಿಟ್ಟು ಶ್ರೀರಾಮಚಂದ್ರರಿಗೆ ಪೂಜೆಯನ್ನು, ಮಂಗಳಾರತಿಯನ್ನು ಮಾಡಲಾಯಿತು. ನಮೋ ರಾಮಾಯಣದಲ್ಲಿ ಬರುವಂತಹ ಕೆಲವೊಂದಿಷ್ಟು ಕಾಂಡಗಳನ್ನು ಮಕ್ಕಳು ನಾವು ಎಲ್ಲ ಹಾಡಿದ್ವಿ.
ಎಲ್ಲ ವೈಡಲ್ಲೇ ಬರ್ತದೆ, ವೈಡಲ್ಲೇ ಬರ್ತದೆ ನೋಡಿ.
ಇದು ಮುಗಿದ್ಮೇಲೆ ಕೊನೆಗೆ ನಾವು ಒಂದಿಷ್ಟು ಭಜನೆಗಳನ್ನು ಹಾಗೆ ನೂರ ಎಂಟು ಬಾರಿ ತಾರಕವನ್ನು ನಾನು, ಮಕ್ಕಳು ಎಲ್ಲ ಶಿಕ್ಷಕ ಬಾಂಧವರು ಕೂಡ ಎಲ್ಲರೂ ಒಟ್ಟಿಗೆ ಸೇರಿ ತಾರಕವನ್ನು ನೂರ ಎಂಟು ಬಾರಿ ಹೇಳಿದ್ವಿ. ನನಗೆ ಫಸ್ಟ್ ಟೈಮ್ ನಾನು ವ್ಲಾಗ್ ಮಾಡ್ತಾ ಇರೋದು, ಹಾಗೆ ಕೆಲವೊಂದು ವಿಚಾರಗಳನ್ನು ಹೇಗೆ ಹೇಳಬೇಕು ಅಂತ ನನಗೂ ಕೂಡ ಗೊತ್ತಿಲ್ಲ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಈ ವ್ಲಾಗ್ ಅಂತ ಭಾವಿಸ್ತೀನಿ. ಮುಂದೆ ಕೆಲವೊಂದಿಷ್ಟು ವ್ಲಾಗ್ಗಳನ್ನ ಮಾಡ್ತಾ ಮಾಡ್ತಾ ಮೋಸ್ಟ್ಲಿ ಅಭ್ಯಾಸ ಆಗ್ತಾ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಹಾಗೆ ನಿಮ್ಮ ಸ್ಕೂಲ್ಗಳಲ್ಲಿ, ನಿಮ್ಮ ದೇವಸ್ಥಾನಗಳಲ್ಲಿ ಯಾವ್ಯಾವ ರೀತಿ ರಾಮಸ್ಮರಣೆಯನ್ನು ಮಾಡಿದ್ರಿ ಅಂತ ಹೇಳಿಬಿಟ್ಟು ನೀವು ಕೂಡ ನನಗೆ ಕಾಮೆಂಟ್ ಮಾಡೋದ್ರ ಮುಖಾಂತರ ತಿಳಿಸ್ಕೊಡ್ಬೋದು. ಎಲ್ಲರಿಗೂ ಶುಭ ದಿನ. Thank you.